ನನ್ನ ಹೆಸರು ಡಾಕ್ಟರ್ DM Mukund Nayak ಅಂತೇಳಿ, APS ಕಾಲೇಜಿನ ಪ್ರಾಂಶುಪಾಲರು. ಈಗ ಸರ್ಕಾರದ ಆದೇಶ ಪ್ರಕಾರ ನಮಗೆ ಫೈನಲ್ ಇಯರ್ ಅಂತಿಮ BCom ವಿದ್ಯಾರ್ಥಿಗಳಿಗೆ BCom ಮತ್ತು BBA ಮತ್ತು MCom ವಿದ್ಯಾರ್ಥಿಗಳು ಕಾಲೇಜಿಗೆ ಬರೋದಕ್ಕೆ ಅನುಮತಿ ನೀಡಿದ್ದಾರೆ. ಈ ಅನುಮತಿ ನಮ್ಮಲ್ಲಿ ಟೋಟಲ್ BCom strength 175 ಜನ ಇದ್ದಾರೆ, BBMಲ್ಲಿ 20 ಜನ ಇದ್ದಾರೆ, MComಲ್ಲಿ 50 ಜನ ಇದ್ದಾರೆ. ಈಗ ಸರ್ಕಾರ ಆದೇಶ ಪ್ರಕಾರ ನೀವು 50%ನ್ನು ಅನುಮತಿ ನೀಡಬೇಕು ಅಂತ ಹೇಳ್ತಾರೆ. ಮೊದಲನೇದಾಗಿ ಪೇರೆಂಟ್ಸಿನಿಂದ ಅವರಿಂದ ಒಂದು ಮುಚ್ಚಳಿಕೆ ಪತ್ರ ಬೇಕು. ಅವ್ರು ಕೋವಿಡ್ ಟೆಸ್ಟ್ ಮಾಡಿಸಿದ್ರೆ ಮಕ್ಕಳನ್ನ ಕಳಿಸೋದಕ್ಕೆ ಅವರಿಂದ ಮೊದಲನೇದಾಗಿ ಮುಚ್ಚಳಿಕೆ ಪತ್ರ ತಗೊಳ್ಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ಮಕ್ಕಳಿಗೆ ನಾವು ಆ ಮುಚ್ಚಳಿಕೆ ಪತ್ರನ ಬರೆದು ಅವರು ವಾಟ್ಸಪ್ಪಲ್ಲಿ ಕಳಿಸಿದ್ದೀವಿ. ಅವರ ತಂದೆ ತಾಯಿಯವರು ಕೂಡ, ತಂದೆ ಅಥವಾ ತಾಯಿಯವರು ಈ ಮುಚ್ಚಳಿಕೆ ಪತ್ರನ ಸೈನ್ ಹಾಕಿ ನಮಗೆ ಕಳಿಸ್ತಾ ಇದ್ದಾರೆ. ಈಗ ಇವತ್ತಿನ ಸಂದರ್ಭದಲ್ಲಿ ಸುಮಾರು ಒಂದು 60 ಜನ ವಿದ್ಯಾರ್ಥಿಗಳು ಬಂದಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾವು ಕೋವಿಡ್ ಬಗ್ಗೆ ನಾವು ಮಾಹಿತಿಯನ್ನು ಫಸ್ಟು ತಿಳಿಸಿದ್ದೀವಿ. ಅವರಿಗೆ ನಮ್ಮಲ್ಲಿ ಒಂದು ಟಾಸ್ಕ್ ಫೋರ್ಸನ್ನು ಇದು ಮಾಡಿದ್ದೀವಿ, ಕಮಿಟಿ ಅಂತ ಮಾಡಿದ್ದೀವಿ. ಟಾಸ್ಕ್ ಫೋರ್ಸನ್ನು ಪ್ರಾಂಶುಪಾಲರ ಅಧ್ಯಕ್ಷತೆಯಲ್ಲಿ ನಮ್ಮ NCC officer, NSS officer, ಆಮೇಲೆ Red Cross Youth Society officer, ಆಮೇಲೆ ಯೋಗ ಟೀಚರ್, ಆಮೇಲೆ ಅದರ ಟೀಚರ್ಸು ಕೂಡ ಅದರ ಒಂದು ಟಾಸ್ಕ್ ಫೋರ್ಸ್ ಮಾಡಿದ್ದೀವಿ. ಈ ಟಾಸ್ಕ್ ಫೋರ್ಸಲ್ಲಿ ಮತ್ತೆ ವಿದ್ಯಾರ್ಥಿಗಳನ್ನು ಒಂದು ಐಡೆಂಟಿಫೈ ಮಾಡಿದ್ದೀವಿ. ಈಚ್ ಕ್ಲಾಸಲ್ಲಿ ಒಬ್ಬರನ್ನ ನಾವು ಗುರುತಿಸಿ ಅವರ ಯೋಗಕ್ಷೇಮ ವಿಚಾರಿಸಲಿಕ್ಕೆ ಒಬ್ಬ ವಿದ್ಯಾರ್ಥಿಗಳನ್ನು ಗುರುತಿಸಿ ನಾವು ಈ ಕೋವಿಡ್ ಬಗ್ಗೆ ಮಾಹಿತಿ ನೀಡೋದು, ಅದ್ರ ಬಗ್ಗೆ ಯಾರ್ಯಾರಿಗೆ ಸಿಮ್ಟಮ್ಸ್ ಬಂದಿದ್ದರೆ, ಜ್ವರ ಬಂದಿದ್ದರೆ, ಕೆಮ್ಮು ಬಂದಿದ್ದರೆ ಅಂತಹ ಸಿಮ್ಟಮ್ಸನ್ನು ನಾವು ಐಡೆಂಟಿಫೈ ಮಾಡಿ ಆ ಟಾಸ್ಕ್ ಫೋರ್ಸಿಗೆ ಅವ್ರಿಗೂ ತಿಳಿಸ್ಬೇಕು. ಆ ಟಾಸ್ಕ್ ಫೋರ್ಸ್ ನಮ್ಮ ಈ ಹತ್ತಿರದ ಆರೋಗ್ಯ ಇಲಾಖೆ ಏನು ನಮ್ಮ BBMPನವರು ಇದ್ದಾರೋ ಅವ್ರಿಗೂ ಮಾಹಿತಿ ತಿಳಿಸ್ತೀವಿ. ಇದು ಈ ಸಾಧ ನಡೀತಾ ಇರುವಂಥ ಪ್ರೋಸೆಸ್ಸನ್ನು ನಾವು ಈ ಕ್ರಮ ಕೈಗೊಂಡು ಈಗ ಆಲ್ರೆಡಿ ನಾನು ಬೆಳಿಗ್ಗೆನೇ ಸ್ಯಾನಿಟೈಸೇಷನ್ ಮಾಡಿದ್ದೀನಿ. ವಿದ್ಯಾರ್ಥಿಗಳು ಬರೋಕ್ಕಿಂತ ಮುಂಚೆನೇ ಸ್ಯಾನಿಟೈಸೇಷನ್ ಮಾಡಿ ಮತ್ತು ಸಂಜೆ ಇನ್ನೊಂದು ಸಲ ನಾವು ಸ್ಯಾನಿಟೈಸೇಷನ್, ನಾಳೆ ಬೆಳಿಗ್ಗೆ ಮತ್ತು ಪ್ರತಿದಿನ every day sanitization, hand sanitization, thermal scanning, ಆಮೇಲೆ ಆಕ್ಸೋಮೀಟ್ರು ಕೂಡ ಇಟ್ಕೊಂಡಿದ್ದೀವಿ. ಸೊ ಯಾರಿಗೆ ಕೋವಿಡ್ಡು ಆ ಥರ ಪಾಸಿಟಿವ್ ಬಂದರೆ ಆಕ್ಸಿಮೀಟ್ರು ಏನು ಆಕ್ಸಿಜನ್ ಕಡಿಮೆ ಆಗುತ್ತಾ ಅಥವಾ ಏನು ಅನ್ನೋದನ್ನು ಟೆಸ್ಟ್ ಮಾಡಲಿಕ್ಕೆ ಇಂಥ ಒಂದು ಪ್ರಿಕಾಷನರಿಯನ್ನು ಮೆಜರನ್ನು ನಾವು ತಗೊಂಡು ಈ ಕ್ರಮ ಕೈಗೊಂಡು ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ವಿದ್ಯಾರ್ಥಿ ನಮ್ಮ ಮಕ್ಕಳಿದ್ದ ಹಾಗೆ ಬೇರೆ ಯಾರೂ ಇಲ್ಲ, ನಮ್ಮ ಮಕ್ಕಳು ಅವರು ಹೇಗೆ ಇರ್ತಾರೋ, ನಾವು ಯಾವ ಥರ ಪಾಲನೆ ಮಾಡ್ತೀವಿ ನಮ್ಮ ಮಕ್ಕಳಿಗೆ, ಅವರು ಕೂಡ ನಮ್ಮ ಮಕ್ಕಳು ವಿದ್ಯಾರ್ಥಿ ಮಕ್ಕಳು ಇರೋದ್ರಿಂದ ನಾವು ಪಾಲನೆ ಮಾಡಿ ಅವರಿಗೆ ಒಳ್ಳೆಯ ರೀತಿಯ ಆರೋಗ್ಯ ನಾವು ಸೇಫ್ಟಿ ಆ್ಯಂಡ್ ಪ್ರಿಕಾಷನರಿ ಮೆಜರನ್ನು ತಗೊಂಡು ಈ ಕ್ರಮ ಕೈಗೊಳ್ತಾ ಇದ್ದೀವಿ. ಸೊ ಇಷ್ಟು ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ.
ನಮಸ್ತೆ, ನಾನು APS commerce ಕಾಲೇಜಿಂದ ಮಾತಾಡ್ತಾ ಇರೋದು. ನನ್ನ ಹೆಸರು ಧನಲಕ್ಷ್ಮಿ ಅಂತ. ಇಲ್ಲಿ ಯೋಗ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿದ್ದೀನಿ 4-5 ವರ್ಷದಿಂದ. ಇವಾಗ ಇಲ್ಲಿ ಕರೋನಾ ಬಂದಿರೋದ್ರಿಂದ ಮಕ್ಕಳಿಗೆ ಎಲ್ಲ ಥರ ಪ್ರಿಕಾಷನರೀಸು ಕೊಡ್ತಾ ಇದ್ದೀವಿ. ಬೆಳಗ್ಗೆ ಸಂಜೆ ನಮ್ಮ ಕಾಲೇಜಲ್ಲಿ ಸ್ಯಾನಿಟೈಸಿಂಗ್ ಎಲ್ಲ ಮಾಡಿಸ್ತಾ ಇದ್ದೀವಿ. ಆಮೇಲೆ ಗೌರ್ಮೆಂಟಿಂದ ರೂಲ್ಸ್ ಆಗಿರೋ ಪ್ರಕಾರ ನಾವಿಲ್ಲಿ ಯೋಗ ಎಲ್ಲ ಹೇಳ್ಕೊಡ್ತಾ ಇದ್ದೀವಿ. ಅದರಲ್ಲಿ ಮೇನ್ ಬಂದ್ಬಿಟ್ಟು ಪ್ರಾಣಾಯಾಮ ಮಾಡಿಸ್ತಾ ಇದ್ದೀವಿ. With social distancing, with mask ಎಲ್ಲ ಹಾಕ್ಬಿಟ್ಟು ಸಪ್ರೇಟ್ ಸಪ್ರೇಟ್ ಮ್ಯಾಟ್ಗಳೆಲ್ಲ ಕೊಟ್ಬಿಟ್ಟು ನಾವು ಪ್ರಾಣಾಯಾಮ ಮಾಡಿಸ್ತಾ ಇದ್ದೀವಿ. ಇದೇ ಥರ ನಾಡಿ ಶುದ್ಧಿ, ಕಪಾಲಭಾತಿ, ಭಾಸ್ತ್ರಿಕಾ ಈ ಥರ ಎಲ್ಲನೂ ನಾವು ಯೋಗ ಮಾಡಿಸ್ತಾ ಇದೀವಿ ರೆಗ್ಯುಲರಾಗಿ 10-10 ನಿಮಿಷ ದಿನಾಗ್ಲೂ ಇದ್ದೇ ಇರುತ್ತೆ. ಆಮೇಲೆ ನಮ್ಮದು ಮಕ್ಳಿಗೆಲ್ಲನೂ ಯಾವ್ಯಾವ ಥರ ಪ್ರಿಕಾಷನ್ ತೊಗೋಬೇಕು, ಯಾವ ಥರ ಸೋಷಿಯಲ್ ಡಿಸ್ಟೆನ್ಸ್ ತೊಗೋಬೇಕು, ಯಾವ ಥರ ನಾವು ಇರಬೇಕು ಅನ್ನೋದನ್ನೆಲ್ಲ ನಾವು ಹಾಡಿ ಎಲ್ಲನೂ ಅವ್ರಿಗೆ ಹೇಳ್ತಾ ಇದ್ದೀವಿ. ಇದೇ ಥರ ನಾವು ಮಾಡ್ಕೊಂಡು ಹೋಗ್ತೀವಿ. ತುಂಬ ಧನ್ಯವಾದಗಳು.
DC Vice Principal and Physical Education ಡೈರೆಕ್ಟ್ರಲ್ಲಿ APS college ಕಾಮರ್ಸಲ್ಲಿ ಸುಮಾರು 8-9 ತಿಂಗಳಿಂದ ಈ ಕೋವಿಡಿಂದ ಶಾಲಾ ಕಾಲೇಜುಗಳು ಯಾವುದೂ ಸಹ ನಡೀತಾ ಇರಲಿಲ್ಲ, ಬಂದಾಗಿತ್ತು. ಇದು ಎಲ್ರಿಗೂ ಗೊತ್ತಿರೋ ವಿಷಯ. ಕೋವಿಡನ್ನು ಈ ಹೆಮ್ಮಾರಿ ಪ್ರಪಂಚದಾದ್ಯಂತ ಎಲ್ಲರನ್ನ ಹಣ್ಣುಗಾಯಿ ನೀರುಗಾಯಿ ಮಾಡಿ ಉಣ್ಸಿರೋದು ಎಲ್ರಿಗೂ ಗೊತ್ತಿರೋ ವಿಷಯ. ಇಂಥ ಒಂದು ಸಂದರ್ಭದಲ್ಲಿ ಮಕ್ಕಳಿಗೆ ಆನ್ಲೈನ್ ಕ್ಲಾಸಸ್ ಇಲ್ಲಿ ತನಕ ನಡೀತಾ ಇತ್ತು. ಆದರೆ ಈಗ ಆಫ್ಲೈನ್ ಕ್ಲಾಸಸ್ಸನ್ನು ನಡೆಸೋದಕ್ಕೆ ಸರ್ಕಾರ ಅನುಮತಿ ನೀಡಿದೆ. ಅದಕ್ಕೆ ತಕ್ಕಂತಹ ಏನು ಮುಂಜಾಗ್ರತಾ ಎಚ್ಚರಿಕೆಗಳನ್ನು ವಹಿಸಿ ತರಗತಿಗಳನ್ನು ನಡೆಸಬೇಕು ಅಂತ ಸೂಚನೆ ಕೊಟ್ಟಿದ್ದೆ UGC ಪ್ರಕಾರ. ಅದರಂತೆ ನಮ್ಮ ಕಾಲೇಜಿನಲ್ಲಿ ಎಲ್ಲ ಇಡೀ ಕಾಲೇಜಿನ ವಾತಾವರಣಕ್ಕೆ ಪೂರ್ತಿಗೆ ಸಂಬಂಧಿಸಿದಂತೆ ಸ್ಯಾನಿಟೈಸ್ ಮಾಡಿ ಮತ್ತು ವಿದ್ಯಾರ್ಥಿಗಳು ಅವರೇನೇ ಕೋವಿಡ್ ಟೆಸ್ಟ್ ಮಾಡಿಸ್ಕೊಂಡು ಆ ಸರ್ಟಿಫಿಕೇಟನ್ನ ತರಬೇಕು. ಆದರೂ ಸಹ ನಮ್ಮಲ್ಲೂ ಸಹ BBMPಯಿಂದ ಆ ಟೆಸ್ಟ್ ಮಾಡಿಸೋದಕ್ಕೆ ಹೊರಗಡೆ ಒಂದು ಕ್ಯಾಂಪನ್ನು ನಾವು ರೆಡಿ ಮಾಡಿಟ್ಟಿದ್ವಿ. ಹಾಗೆಯೇ ಮತ್ತು ಮಕ್ಕಳುಗಳಿಗೆ ಪೂರ್ತಿ ಅವರು ಮಾಸ್ಕ್ ಕಡ್ಡಾಯವಾಗಿ ಹಾಕಿರಲೇಬೇಕು ಮತ್ತು ಸೋಷಿಯಲ್ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಬೇಕು. ಮತ್ತು ನಮ್ಮಲ್ಲೂ ಅಷ್ಟೇ ನಮ್ಮ ಏನು ಅಧ್ಯಾಪಕ ವರ್ಗ ಮತ್ತು ಕಚೇರಿ ಸಿಬ್ಬಂದಿ ವರ್ಗ ಇವರೆಲ್ಲರದ್ದು ನಾವು ಕೋವಿಡ್ ಟೆಸ್ಟ್ ಎಲ್ಲ ಆಲ್ರೆಡಿ ಮಾಡಿಸಿದ್ದೀವಿ. ಅದರಂತೆ ಇವರೂ ಸಹ ಸೋಷಿಯಲ್ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಬೇಕು. ಇದನ್ನು ನಾವು ಜಾಗರೂಕತೆಯಿಂದ ಇದನ್ನು ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಕೇವಲ ಮಕ್ಕಳುಗಳು ಒಂದು 20ರಿಂದ 25% ಮಾತ್ರ ಇವತ್ತು ಹಾಜರಾತಿ ಇದೆ. ನಾಳೆಯಿಂದ ಇನ್ನೂ ಹೆಚ್ಚಿಗೆ ಮಕ್ಕಳುಗಳು ಬರೋ ಸಂದರ್ಭ ಇದೆ. ಹಾಗಾಗಿ ಈ ಒಂದು ಮುನ್ನೆಚ್ಚರಿಕಾ ಕ್ರಮವನ್ನು ನಾವು ಕೈಗೊಂಡಿದ್ದೇವೆ. ಸ್ಯಾನಿಟೈಸ್ ಮಾಡ್ತಾ ಇದ್ದೇವೆ ರೂಮ್ಗಳನ್ನೆಲ್ಲ. ಮತ್ತು NCC NSSನ್ನು ಸರ್ಕಾರವೇ ಹೇಳಿದೆ ಯಾವುದು ಸಹ ಆಕ್ಟಿವಿಟೀಸ್ ಮಾಡಿಸ್ಬಾರ್ದು ಅಂತ. ಲೈಬ್ರರಿ ಮತ್ತು ಕ್ಯಾಂಟೀನ್ನ ಕ್ಲೋಸ್ ಮಾಡಿದ್ದೀವಿ. ಲೈಬ್ರರಿನಲ್ಲಿ ಮಕ್ಕಳುಗಳು ಬುಕ್ಸ್ಗಳನ್ನ ತಗೊಳ್ಳೋದ್ರೆ ತಗೊಳ್ಬೋದು, ಆದರೆ ಒಳಗಡೆಗೆ ಕೂರೋದಕ್ಕೆ ಮಾಡೋದಕ್ಕೆ ಅವಕಾಶಗಳಿಲ್ಲ. ಈ ಎಲ್ಲ ಏನು ಸರ್ಕಾರ ಏನು ಸೂಚನೆ ನೀಡಿದೆ ಅದನ್ನು ಎಲ್ಲವನ್ನು ನಾವು ಪಾಲಿಸ್ತಾ ಇದ್ದೇವೆ. ಜೊತೆಗೆ ನಮ್ಮ ಪ್ರಾಚಾರ್ಯರಾದಂಥ ಡಾಕ್ಟರ್ ಮುಕುಂದ್ ನಾಯಕರವರ ನೇತೃತ್ವದಲ್ಲಿ ಎಲ್ಲವನ್ನೂ ಸಾಂಗವಾಗಿ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಮಸ್ಕಾರ.